ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ಇವತ್ತಿನ ರೆಸಿಪಿ ಫಿಲ್ಟರ್ ಕಾಫಿ. ಯಾರಿಗೆಲ್ಲ ಕಾಫಿ ಇಷ್ಟ ಇಲ್ಲ ಹೇಳಿ? ಬೆಳಗ್ಗೆ ಎದ್ದಂಗೆ ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ಸಾಕಪ್ಪ ಅನ್ನೋರೇ ಜಾಸ್ತಿ. ಡೈಲಿ ಕಾಫಿ ಕುಡಿಯೋ ಅಭ್ಯಾಸ ಇದ್ದು ಒಂದೊಂದು ದಿವಸ ಕಾಫಿ ಕುಡ್ದಿಲ್ಲ ಅಂದರೆ ಕೆಲವರಿಗಂತೂ ತಲೆನೋವೇ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಈ ಥರ ಒಂದು ಫಿಲ್ಟರ್ ಕಾಫಿ ಮಾಡಿ ಕುಡಿಯೋದ್ರಿಂದ ತುಂಬಾ ರಿಲೀಫ್ ಆಗುತ್ತೆ, ಹಾಗೆ ತುಂಬಾ ಎನರ್ಜಿ ಸಿಕ್ತಂಗಾಗುತ್ತೆ. ಈ ಕಾಫಿ ಹೋಟೆಲಷ್ಟೇ ರುಚಿಯಾಗಿರುವಂಥದ್ದು, ತುಂಬಾ ಚೆನ್ನಾಗಿರುತ್ತೆ. ನಾವು ಹೋಟೆಲಲ್ಲಿ ಒಂದು ಕಾಫಿ ತಗೊಂಡ್ರೆ ಯಾವ ಥರ ರುಚಿ ಸಿಗುತ್ತೋ ಅದೇ ರೀತಿ ಚಿಕ್ಕಮಗಳೂರು ಕಾಫಿ ನಮ್ಮ ಸೈಡಂತೂ ತುಂಬಾ ಫೇಮಸ್ ಕಾಫಿ. ಮನೆಯಲ್ಲೇ ಎಲ್ಲ ಪೌಡರ್ ಮಾಡಿಸಿ ಇಟ್ಕೊಂಡಿರ್ತಾರೆ. ಎಲ್ಲರೂ ಮನೆ ಮನೆಯಲ್ಲಿ ಬೆಳೆಯೋದ್ರಿಂದ ಮನೆಗಳಲ್ಲೇ ಸಿಗುವಂಥ ಒರಿಜಿನಲ್ ಕಾಫಿ ಪೌಡರಿಂದ ಯಾವ ರೀತಿ ಕಾಫಿ ಮಾಡೋದು ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದು ಅವೈಲಬಲ್ ಇದೆ ಅದರಲ್ಲೇ ಮಾಡ್ಕೊಳ್ಬೋದು. ಮೊದಲಿಗೆ ಇಲ್ಲಿ ಬೇಕಾಗಿರೋದು ಹಾಲು, ಕಾಫಿ ಪೌಡರು, ಹಾಗೆ ಒಂದು ಫಿಲ್ಟರು, ಹಾಲು ಕಾಯಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆ. ನೋಡಿ, ಫಿಲ್ಟರ್ ಈ ರೀತಿ ಇರುತ್ತೆ. ಫಿಲ್ಟರಲ್ಲಿ ಎರಡು ಚೇಂಬರ್ ಇರುತ್ತೆ. ಕೆಳಗಡೆ ಫಿಲ್ಟರ್ ಆಗಿ ಡ್ರಿಪ್ ಆಗಿ ಬೀಳೋದಕ್ಕೆ ಇದು ಈ ಥರ ಹೋಲಲ್ಲಿ ಇರುತ್ತೆ. ನೋಡಿ, ಇದಕ್ಕೆ ಇವಾಗ ಈ ಥರ ಹಾಕ್ಕೊಂಡು ಒಂದು 50 ಗ್ರಾಮಷ್ಟು ಕಾಫಿ ಪೌಡರ್, ಅಂದರೆ ಒಂದು 3 ಟೇಬಲ್ ಸ್ಪೂನಷ್ಟು ಕಾಫಿ ಪೌಡರ್ ಹಾಕ್ಕೊತೀನಿ. ಕಾಫಿ ಪೌಡರ್ ಹಾಕ್ಕೊಂಡು ಈ ಪ್ಲೇಟ್ನ ಮುಚ್ಕೊಬೇಕು. ನೋಡಿ, ಈ ಪ್ಲೇಟ್ನ ಸೆಟ್ ಮಾಡಿಕೊಂಡು ಸೂಬ್ರವಾಗಿಡಬೇಕು. ಫುಲ್ಲು ಟೈಟ್ ಮಾಡಿ ಇಡಬಾರ್ದು, ಫಿಲ್ಟರ್ ಆಗೋದು ಲೇಟ್ ಆಗುತ್ತೆ. ಇವಾಗ ಇದಕ್ಕೆ ಬಿಸಿಯಾದ 150 ml ನೀರು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು 75 ml ನೀರು ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಟು ಮತ್ತೆ ಉಳಿದಂಥ 75 mlನ ನೀರು ಸೇರಿಸ್ಕೊತೀನಿ. ನೀರನ್ನ ಎರಡು ಸರಿ ಸೇರಿಸ್ಕೊಳ್ಬೇಕಾಗುತ್ತೆ, ಒಂದೇ ಸರಿ ಹಾಕಬಾರ್ದು, ಫಿಲ್ಟರ್ ಸರಿ ಆಗಲ್ಲ. ಅದಕ್ಕೋಸ್ಕರ ಇವಾಗ ಅರ್ಧ ಸೇರಿಸ್ಕೊಂಡ್ರೆ ಇನ್ನೊಂದು 10 ನಿಮಿಷ ಬಿಟ್ಟು ಇನ್ನೂ ಅರ್ಧ ಸೇರಿಸ್ಕೊಳ್ಬೇಕು. ಇದನ್ನು ಪಕ್ಕಕ್ಕೆ ಎತ್ತಿಟ್ಟು ಇವಾಗ ಹಾಲು ಕಾಯೋದಕ್ಕೆ ಇಡಬೇಕು. ನಾನು ಕಾಫಿಗೆ ಬಳಸ್ತಿರೋವಂಥದ್ದು ನಂದಿನಿ ಹಾಲು, ಆರೆಂಜ್ ಕಲರ್ ಪ್ಯಾಕು. ನಿಮ್ಮ ಮನೆಯಲ್ಲಿ ಯಾವ್ದು ಅವೈಲಬಲ್ ಇದೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಮನೆಯಲ್ಲಿ ಸಿಗುವಂಥ ಹಾಲು, ಡೈರಿಯಿಂದ ತರುವಂಥ ಹಾಲು ಯಾವುದಾದ್ರೂ ಆಯಿತು. ಹಾಲು ಸ್ವಲ್ಪ ಗಟ್ಟಿನೇ ಇರಬೇಕು, ಆವಾಗಲೇ ಕಾಫಿ ಚೆನ್ನಾಗಿ ಬರುತ್ತೆ. ಹಾಲಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಹಾಲು ಕಾಯ್ತಾ ಇರಲಿ, ಅಷ್ಟರೊಳಗಡೆ ನಾವು ಫಿಲ್ಟರ್ ಕಡೆ ನೋಡೋಣ. ಫಿಲ್ಟರಿಗೆ ನಾವು ಆವಾಗಲೇ 75 ml ನೀರು ಹಾಕಿದ್ವಲ್ಲ, ಇವಾಗ ಉಳಿದಂಥ 75 ml ನೀರನ್ನ ಸೇರಿಸ್ಕೊಳ್ಳೋಣ. ನೋಡಿ, ಒಂದೊಂದೇ ಡ್ರಾಪು ತೊಟ್ಟಿಗ್ತಾ ಇದೆ. ನನ್ನ ಹತ್ರ ಇರೋ ಫಿಲ್ಟರ್ ಬಂದ್ಬಿಟ್ಟು 200 mlದು. ನಾನು 150 ml water ಹಾಕ್ಕೊಂಡ್ರೆ 50 ml coffee powder ಹಾಕ್ಕೊತೀನಿ. ಈ ರೀತಿ ಫಿಲ್ಟರ್ ಯಾರಿಗಾರು ಬೇಕಾಗಿದ್ದರೆ ಡಿಮಾರ್ಟಲ್ಲಿ ಸಿಗುತ್ತೆ, ತೊಗೊಳ್ಬೋದು. ಇಲ್ಲಾಂದರೆ ಪಾತ್ರೆ ಅಂಗಡಿಲಿ ಕೂಡ ಕೇಳಿದರೆ ಸಿಗ್ಬೋದು. ಇವಾಗ ಹಾಲು ಕಾದಿದೆ, 10 ನಿಮಿಷ ಆಗಿದೆ ಹಾಲು ಕಾಯಕ್ಕೆ ಇಟ್ಬಿಟ್ಟು. ಹಾಲು ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಕಾಫಿ ಬೆರೆಸ್ಕೊಳ್ಳೋದಕ್ಕೆ 2 ಗ್ಲಾಸ್ ತಗೊಳ್ಳಿ. ನೀವು ಯಾವುದರಲ್ಲಿ ಮಿಕ್ಸ್ ಮಾಡ್ಕೊಬೇಕು ಅಂದ್ಕೊಳ್ತೀರಾ ಆ ಗ್ಲಾಸ್ ತಗೊಳ್ಳಿ. ಡಿಕಾಷನ್ ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಫುಲ್ಲು ಘಮ ಘಮ ಅಂತ ಇರುತ್ತೆ, ಚೆನ್ನಾಗಿರುತ್ತೆ, ಗಟ್ಟಿ ಇರುತ್ತೆ ಡಿಕಾಷನು. ನೀವು ಡಿಕಾಷನ್ ಎಷ್ಟು ತಗೊಂಡಿರ್ತೀರೋ ಅದರದ್ದು 5 ಭಾಗದಷ್ಟು ಹಾಲು ಸೇರಿಸ್ಕೋಬೇಕಾಗುತ್ತೆ, ಆವಾಗಲೇ ರುಚಿ ಚೆನ್ನಾಗಿರೋದು.
ಕರೆಕ್ಟಾಗಿ ಹದ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೆ 2 ಟೇಬಲ್ ಸ್ಪೂನು ಸಕ್ಕರೆ ಹಾಕ್ಕೊಂಡು, ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳಿ. ನಾನು 2 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ ಈ ರೀತಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕಾಫಿ ಬರುತ್ತೆ. ತುಂಬಾ ಈಸಿಯಾದಂಥ ರುಚಿಯಾದಂಥ ಫಿಲ್ಟರ್ ಕಾಫಿ ರೆಡಿ ಆಯಿತು. ಕಾಫಿ ಏನಾದರೂ ಬೇಕಂದರೆ ತಕ್ಷಣಕ್ಕೆ ಈ ರೀತಿ ಮಾಡ್ಕೊಳ್ಳಿ. ಈ ಡಿಕಾಷನ್ನ ನೀವು 2 ದಿವಸ ಇಟ್ಟು ಕುಡಿಬೋದು. ಫ್ರಿಡ್ಜಲ್ಲಿ ಇಟ್ಟು ಕುಡಿಯೋದಾದರೆ ಹಾಲನ್ನ ಕುದಿಸ್ತಾ ಇರುವಾಗ ಕೊನೆ ಕುದಿ ಕುದಿಸುವಾಗ ಡಿಕಾಷನ್ನ ಸೇರಿಸ್ಬಿಟ್ಟು ಮಿಕ್ಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಅದು ಕೂಡ ಆದಷ್ಟು ಫ್ರೆಶ್ ಕಾಫಿ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹೆಲ್ತಿಗಾಗಲಿ ಟೇಸ್ಟಿಗಾಗಲಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಶಾಗಿ ಮಾಡ್ಕೊಳೋದ್ರಿಂದ. ತುಂಬ ಆಗಲ್ಲ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿದ್ದೀವಿ ಅಂದರೆ ಮಾತ್ರ ಫ್ರಿಡ್ಜಲ್ಲಿ ಇಟ್ಕೊಂಡು ಮಾಡ್ಕೊಂಡು ಕುಡೀರಿ, ಇಲ್ಲಾಂದರೆ ಫ್ರೆಶಾಗೇ ಮಾಡ್ಕೊಂಡು ಕುಡೀರಿ. ಕಾಫಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಡಿಕಾಷನ್ನ ಮೇಲೆ ಹಾಕ್ಕೊಂಡು ನೋಡಿ, ಈ ಥರ ನೊರೆ ನೊರೆ ಕಾಫಿ ಕುಡಿತಾ ಇದ್ದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವತ್ತಿನ ಈ ರೆಸಿಪಿ ಯಾರಿಗಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.